ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ LG1 KRS ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ. ನನ್ನ ಜೊತೆಗೆ ಇವಾಗ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂತಹ ರಘುನಂದನ್ ಇದ್ದಾರೆ. ಹಾಗೆ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಆಶಾ ವೀರೇಶ್ ಅವರು ಇದ್ದಾರೆ. ಯುವ ಘಟಕದ ಕಾರ್ಯದರ್ಶಿ ವೆಂಕಟೇಶ್ ಅವರು ವಿಡಿಯೋ ಮಾಡ್ತಾ ಇದ್ದಾರೆ. ನಾವಿವತ್ತು ಯಾದಗಿರಿಯಲ್ಲಿದ್ದೀವಿ. ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿನಾಚರಣೆಯನ್ನ ಇವತ್ತು ಗೌರವಾಧ್ಯಕ್ಷರಾದ ರವಿಕೃಷ್ಣ ರೆಡ್ಡಿ ಅವರು ಮತ್ತು ರಾಜ್ಯಾಧ್ಯಕ್ಷರಾದಂತಹ ದೀಪಕ್ CN ರವರ ನೇತೃತ್ವದಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಏನು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಬರುವಂತಹ 6 ಜಿಲ್ಲೆಗಳನ್ನು ಸೇರಿಸಿ ಒಟ್ಟುಗೂಡಿಸಿ KRS ಪಕ್ಷ ಇವತ್ತು ಯಾದಗಿರಿಯಲ್ಲಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನವನ್ನು ಆಚರಣೆ ಮಾಡಿದ್ವಿ. ನಾವು ಈಗ ನಿಂತಿರುವಂಥದ್ದು ಕಾಣಿಸ್ತಾ ಇರ್ಬೋದು ನಿಮಗೆ, ಸರ್ಕಾರಿ ಮೆಟ್ರಿಕ್ ನಂತರ ಬಾಲಕರ ತರಬೇತಿ ವಸತಿ ನಿಲಯ ಇದು. ಸಮಾಜ ಕಲ್ಯಾಣ ಇಲಾಖೆ ಕಟ್ಟಿರುವಂತಹ ಕಟ್ಟಡ ಯಾದಗಿರಿಯಲ್ಲಿದೆ. ನೋಡ್ಬೋದು ಇದು ಕಟ್ಟಡ ಯಾವ ರೀತಿ ಇದೆ ಅನ್ನೋದನ್ನ. ಯಾಕೆಂದ್ರೆ ಸುಮಾರು ಜಾಸ್ತಿ ಅಂದ್ರೂ ಇದೊಂದು 15ರಿಂದ 20 ವರ್ಷದ ಹಿಂದೆ ಕಟ್ಟಿರುವಂತಹ ಕಟ್ಟಡ ಇರ್ಬೋದು ಇದು. ಅದಕ್ಕಿಂತ ಹಳೇದಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ನನಗೆ ಇವಾಗ ಇಲ್ಲೊಂದು ಆಶ್ಚರ್ಯ ಕಾಡ್ತಾ ಇದೆ. ಇದು ಬೋರ್ಡ್ ಏನು ಬರ್ದಿದಾರಲ್ಲ, ಪೇಂಟ್ ಹಾಕಿರುವಂಥದ್ದು, ಈಗ ನಿನ್ನೆ ಮೊನ್ನೆನೋ ಅಟ್ಲೀಸ್ಟ್ ಒಂದೆರಡು ತಿಂಗಳ ಹಿಂದೆ ಬರ್ದಿರೋ ರೀತಿಯಾಗಿ ಇದು ಬಣ್ಣ ಅಷ್ಟು ಮಾಸದಲ್ಲೇನೆ ಅಷ್ಟು ನೀಟಾಗಿ ಕಾಣ್ತಾ ಇದೆ. ಇಲ್ಲಿ ಏನು ಅನುಮಾನ ಮೂಡ್ತಾ ಇದೆ ಅಂದ್ರೆ, ಏನಾದರೂ ಸಮಾಜ ಕಲ್ಯಾಣ ಇಲಾಖೆಯವರು ಯಾದಗಿರಿಯಲ್ಲಿ ಇದನ್ನು ಸಹ ನಾವು ಕಟ್ಟಡವನ್ನ ಮೇಂಟೈನ್ ಮಾಡ್ತಾ ಇದ್ದೀವಿ ಅನ್ನೋ ಕಾರಣಕ್ಕೆ ಏನಾದರೂ ಇದನ್ನ ಪೇಂಟ್ ಹೊಡೆಸಿ ಬಿಲ್ ಗಿಲ್ ಮಾಡಿಸ್ಕೊಂಡಿದಾರ ಅಂತ ಒಂದು ಅನುಮಾನ ದಟ್ಟವಾಗಿ ಕಾಡ್ತಾ ಇದೆ. ಯಾಕೆಂದ್ರೆ ನೋಡ್ಬೋದು ಪೂರ್ತಿ ಕಟ್ಟಡ ಕೊಲ್ಯಾಪ್ಸ್ ಆಗಿದೆ, ಇದನ್ನ ಮೇಂಟೈನ್ ಮಾಡಿಲ್ಲ, ಮತ್ತೆ ಇಲ್ಲಿ ಹುಡುಗರು ಸಹ ಇಲ್ಲ. ಆದ್ರೆ ಇದು ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಇದಾಯ್ತು ಅನ್ನೋದು ದೊಡ್ಡ ಮಟ್ಟದ ಅನುಮಾನ. ಯಾದಗಿರಿ ಜಿಲ್ಲೆಯ ಯಾದಗಿರಿ ತಾಲೂಕಿನಲ್ಲಿರುವಂತಹ ಏನು ಸಮಾಜ ಕಲ್ಯಾಣ ಇಲಾಖೆಯ ಮೇಲೆ ನಮಗೆ ಅನುಮಾನ ಬರ್ತಾ ಇದೆ. ಇಲ್ಲಿ ಇದೆದುರುಗಡೆ ನೀವು ನೋಡ್ಬೋದು 2 ಕಟ್ಟಡಗಳಿದೆ. ಬನ್ನಿ, ಯಾಕೆಂದ್ರೆ ನಾವಿಲ್ಲಿ ಬಂದ ನಂತರ ಗೌರವ ಅಧ್ಯಕ್ಷರು ರವಿಕೃಷ್ಣ ರೆಡ್ಡಿ ಅವರು ಹೇಳ್ತಾ ಇದ್ರು, ಹೋಗಿ ಒಂದ್ಸಲಿ ನೋಡ್ರಪ್ಪ ಇದು, ಯಾಕೆಂದ್ರೆ ತುಂಬಾ ಹಳೆ ಕಟ್ಟಡ ಏನಲ್ಲ, ಸುಮಾರು ಒಂದು 15-20 ವರ್ಷದ ಹಿಂದೆ ಕಟ್ಟಿರುವಂತ ಕಟ್ಟಡದ ಕಾಣ್ತಾ ಇದೆ. ಏನಾಗಿದೆ, ಯಾಕೆ ಇದನ್ನ ಪಾಳು ಬೀಳ್ಸಿದ್ದಾರೆ, ಮತ್ತೆ ಯಾಕೆ ಇದು ನಂತರ ಹೊಸ 2 ಕಟ್ಟಡಗಳನ್ನ ಕಟ್ಟಿದ್ದಾರೆ ಅಂತ ಕೇಳಿದ್ರು. ಯಾಕೆ ಒಳಗಡೆ ನೋಡ್ತೀವಿ, ಅಲ್ಲಿ ಬೀಗ ಹಾಕಿದೆ, ಗೇಟು ಬೀಗ ಹಾಕಿದೆ. ಆದ್ರೆ ಇದ್ರ ಮೇಲಂತೂ ನಮ್ಗೆ ದಟ್ಟವಾದಂತ ಒಂದು ಅನುಮಾನ ಅಂತೂ ಕಾಡ್ತಾ ಇದೆ. ಯಾಕೆಂದ್ರೆ ಇದು ತುಂಬಾ ಹಳೆ ಕಟ್ಟಡ ಅಲ್ಲ, ಏನು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯ ಹೆಸರಿನಲ್ಲಿ ಸಾವಿರಾರು ಕೋಟಿ ಪ್ರತಿ ವರ್ಷ ಬಜೆಟ್ ನಲ್ಲಿ ಕಲ್ಯಾಣ ಕರ್ನಾಟಕವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳುವಂತಹ JCB ಪಕ್ಷದ ಯಾವುದೇ ಸರ್ಕಾರಗಳು ಬಂದ್ರು ಕಲ್ಯಾಣ ಕರ್ನಾಟಕದ ಹೆಸರಿನಲ್ಲಿ ಸಾವಿರಾರು ಕೋಟಿ ಬಜೆಟ್ ನಲ್ಲಿ ಅನುಮೋದನೆ ಆಗುತ್ತೆ, ಬಿಡುಗಡೆ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ನಮ್ಮ ಅಧ್ಯಕ್ಷರಾದಂತಹ ದೀಪಕ್ ಅವರು ಹೇಳ್ತಾ ಇದ್ರು, ಬಜೆಟ್ ನಲ್ಲಿ ಸಾವಿರಾರು ಕೋಟಿ ಅಂತ ಬರುತ್ತೆ, ಆದ್ರೆ ಇದಕ್ಕೆ ಖರ್ಚಾಗುವಂಥದ್ದು ಇದಕ್ಕೆ ಅರ್ಧಕ್ಕರ್ಧನೂ ಖರ್ಚಾಗಲ್ಲ. ಈ ರೀತಿಯಾಗಿ ಇಲ್ಲಿನ ಜನಪ್ರತಿನಿಧಿಗಳು, JCB ಪಕ್ಷದ ರಾಜಕಾರಣಿಗಳು ಕಲ್ಯಾಣ ಕರ್ನಾಟಕದ ಹೆಸರಿನಲ್ಲಿ ಲೂಟಿ ಹೊಡೆಯುವಂತಹದ್ದು, ಕೊಳ್ಳೆ ಹೊಡೆಯುವಂತ ಕೆಲಸವನ್ನ ಮಾತ್ರ ಮಾಡ್ತಾ ಇದ್ದಾರೆ. ಆ ಕಾರಣದಿಂದಾಗಿಯೇ ಈ ಭಾಗ ಅಭಿವೃದ್ಧಿನೇ ಆಗಿಲ್ಲ, ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಇಲ್ಲ. ಎರಡು ರೀತಿಯಾಗಿ, ಒಂದು ವಂಶ ಪಾರಂಪರ್ಯ ರಾಜಕಾರಣ, ಇನ್ನೊಂದು ಇಲ್ಲಿ. ಯಾಕೆಂದ್ರೆ ಇವತ್ತು ವಿಮೋಚನಾ ದಿನಾಚರಣೆ ಯಾವ ಕಾರಣಕ್ಕಾಗಿ ಮಾಡ್ತಾ ಇದೀವಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಂದ್ರೆ, ನಮಗೆ ಏನು ಸ್ವತಂತ್ರ ಸಿಕ್ತು, ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ್ದು 1947ರಲ್ಲಿ. ಆದ್ರೆ ಈ ಭಾಗದಲ್ಲಿ ಏನು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ನಿಜಾಮರ ಆಡಳಿತ ನಡೀತಾ ಇತ್ತು. ಅವರು ಭಾರತದ ಜೊತೆ ನಮ್ಮನ್ನ ಕೊಡಲ್ಲ, ನಾವು ಭಾರತದ ಜೊತೆ ಬರಲ್ಲ ಅಂತ ಹೇಳಿ ಒಂದು ವರ್ಷಗಳ ಕಾಲ ಸತತವಾಗಿ ಹೋರಾಟಗಳನ್ನ ಮಾಡ್ತಾ ಈ ಭಾಗದಲ್ಲಿರುವಂತಹ ಜನರಿಗೆ ಸಂಕಷ್ಟವನ್ನ ಕೊಡ್ತಾ ಇದ್ರು. ಅವತ್ತಿನ ಗೃಹ ಮಂತ್ರಿಗಳಾಗಿದ್ದಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ದಕ್ಷತೆಯಿಂದ ಇಲ್ಲಿಗೆ ಏನು 1948ರಲ್ಲಿ ಕರ್ನಾಟಕ ಹೈದರಾಬಾದ್ ಭಾಗಕ್ಕೆ ಸ್ವತಂತ್ರ ಸಿಕ್ತು. ಆದ ನಂತರ ನಿಮಗೆ ಗೊತ್ತಿದೆ ಯಾವ್ಯಾವ ರೀತಿ ಇಲ್ಲಿನ ರಾಜರು, ಇಲ್ಲಿ ರಾಜರ ಆಡಳಿತ ಇತ್ತು. ಅದಾದ ನಂತರ ರಾಜಕೀಯವಾಗಿ ಯಾವಾಗ ಬಂತು, ಪ್ರಜಾಪ್ರಭುತ್ವ ಬಂತು, ಆಗ್ಲೂ ಸಹ ಇಲ್ಲಿ ಆಡಳಿತ ಮಾಡಿದವರು ಬಹುತೇಕವಾಗಿ ಆ ರಾಜರ ವಂಶಸ್ಥರೇ. ಅಂದ್ರೆ ಕುಟುಂಬ ರಾಜಕಾರಣ, ಪ್ರಜಾಪ್ರಭುತ್ವದಲ್ಲಿ ನಾವು ಕುಟುಂಬ ರಾಜಕಾರಣಕ್ಕೆ ಯಾವಾಗ ಇಲ್ಲಿನ ಜನ ಮಣೆ ಹಾಕಕ್ಕೆ ಶುರು ಮಾಡಿದ್ರು ಅಭಿವೃದ್ಧಿ ಶೂನ್ಯ ಆಯ್ತು. ಇವತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಶಿಕ್ಷಣದಲ್ಲೂ ಎಲ್ಲದರಲ್ಲೂ ಇವತ್ತು ಕಲ್ಯಾಣ ಕರ್ನಾಟಕದ 6ರಿಂದ 7 ಜಿಲ್ಲೆಗಳು ಹಿಂದುಳಿದಿದ್ದಾವೆ. ಇದಕ್ಕೆಲ್ಲ ಕಾರಣ ನಾವು ಆಯ್ಕೆ ಮಾಡ್ತಾ ಇರುವಂತಹ ಜನಪ್ರತಿನಿಧಿಗಳು. ಈಗ ಮತ್ತೆ ಎಲ್ಲೆಲ್ಲ ಹೋಗ್ತಾ ಇದೆ ಈ ವಿಚಾರವಾಗಿ ತಗೊಂಡು, ಯಾಕೆಂದ್ರೆ ಇದು ಈ ರೀತಿಯಾಗಿದೆ ಇಲ್ಲಿನ ವ್ಯವಸ್ಥೆ. ಯಾಕೆಂದ್ರೆ ಇದು ಹೊಸ ಕಟ್ಟಡ ಯಾವಾಗ ಕಟ್ಟಿರ್ಬೋದು ಅನ್ನೋದಕ್ಕೆ ಎಲ್ಲಾದ್ರೂ ಒಂದು ಬೋರ್ಡ್ ಗಿರ್ಡ್ ಹಾಕಿದಾರೇನ್ರಿ? ಇಲ್ಲಿ ಹಾಕಿದಾರಾ? ಯಾವಾಗ ಉದ್ಘಾಟನೆ ಆಯ್ತು ಅಂತ ಎಲ್ಲಿದೆ?
ನೀರು ನೋಡಯ್ಯ, ನೀರು ತೋರ್ಸಯ್ಯ. 24 ಅವರ್ಸ್ ಪಾಚಿ ಕಟ್ಬಿಟ್ಟಿದೆ. 24 ಗಂಟೆ ನೀರು ಹೋಗ್ತಾ ಇದೆ ಅಂದರೆ
ಎಲ್ಲಿಂದ ಹೋಗೋದಿದು ನೀರು?
ಏನು ಯಾವ ಇದ್ರ ಬಂದೆ ಕ್ಲೀನಿಂಗ್ ಮಾಡ್ರಿ ಅಂತ ಏನು ಹೇಳ್ತಾ ಇದ್ದಾರೆ.
ಯಾಕೆಂದ್ರೆ ನಾವು ಇಲ್ಲಿ ಏನು ಇದನ್ನ ಸಾರ್ವಜನಿಕವಾಗಿ ಇದನ್ನ ಬಹಿರಂಗಗೊಳಿಸ್ಬೇಕು, ಜನಕ್ಕೆ ಇದನ್ನೆಲ್ಲ ತೋರಿಸ್ಬೇಕು ಅಂತ ಬಂದಾಗ ಕೆಲವು ವಿದ್ಯಾರ್ಥಿಗಳು ಸಿಕ್ಕಿದ್ರು. ಪಾಪ ವಿದ್ಯಾರ್ಥಿಗಳು ನಿಜವಾಗ್ಲೂ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಕೆಲವರು ಮಾತಾಡ್ತಾ ಇದ್ರು. ಯಾಕೆಂದ್ರೆ ಮಲ ವಿಸರ್ಜನೆಗೆ ಒಬ್ಬ ವಿದ್ಯಾರ್ಥಿ ಬಾಟ್ಲಿ ಇಟ್ಕೊಂಡ್ ಬರ್ತಾ ಇದ್ದಾನೆ. ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲ ಸರ್ ಇಲ್ಲಿ ಗಬ್ಬೆದ್ದು ನಾರ್ತಾ ಇದೆ, ಒಳಗಡೆ ಹೋಗಿ ಕಾಯಿಲೆ ಬರ್ಸ್ಕೊಳ್ಳೋದ್ಕಿಂತ ಹೊರಗಡೆ ಹೋಗೋದೇ ಉತ್ತಮ ಅಂತ ಹೇಳಿ ಹೊರಗಡೆ ಹೋಗಿದ್ದೀನಿ ಅನ್ನುವಂತ ಪರಿಸ್ಥಿತಿ. ದೇಶದ ಪ್ರಧಾನಿಗಳು ಹೇಳ್ತಾರೆ ಸ್ವಚ್ಛ ಭಾರತ್ ಅಂತ, ಆದ್ರೆ ಇವತ್ತಿನ ನಮ್ಮ ವ್ಯವಸ್ಥೆ ನೋಡಿ ಒಂದ್ಸಲ.
ಹಾಂ, ಕಟ್ ಕಟ್ ಆಗುತ್ತೆ, ಮಾತಾಡಿ.
2/2/2022ರಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಈ ಕಟ್ಟಡವನ್ನ ಉದ್ಘಾಟನೆ ಮಾಡಿರುವಂತದ್ದು. ಆದ್ರೆ ಅಲ್ಲಿ ಯಾಕೆ ಇದು ಎಲ್ಲೂ ಕಾಣಲಿಲ್ಲ ನಮ್ಗೆ? ಆ ಕಟ್ಟಡ ಯಾವಾಗ ಆಯ್ತು, ಯಾವ ಕಾರಣಕ್ಕಾಗಿ ಅದನ್ನ ಕ್ಲೋಸ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿಲ್ಲ. ವಾರ್ಡನ್ ಇಲ್ವಾ?
ಇಲ್ವಾ ವಾರ್ಡನ್ನು ಯಾವ ರೀತಿಯಾಗಿ ಇದನ್ನ ಇದು ವಾರ್ಡನ್ ಕೊಠಡಿ ಪಕ್ಕದಲ್ಲಿರುವಂತಹ ಕಿಟಕಿ ನೀವು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಇಲ್ಲಿ ಮಕ್ಕಳು ಇರಕ್ಕಾಗುತ್ತೆ, ಮಕ್ಕಳು ಇರೋದಕ್ಕೆ ಸಾಧ್ಯನಾ?
ಇಷ್ಟೊಂದು ವಾಸನೆ ಎಲ್ಲ ಬರ್ತಲ್ಲ, ಏನು ಇಷ್ಟೊಂದು ವಾಸನೆ ಹೊಡಿತೆ?
ಯಾರು ಗುರುಗಳೇ ನೀವು ಇಷ್ಟು ಚೆನ್ನಾಗಿ ಹಿಂಗೆಲ್ಲ ಇದೆಯಲ್ಲ,
ನೀನೇನು ನಿನ್ನ ಹೆಸರೇನು?
ರಮೇಶ್ ರಮೇಶ್
ರಮೇಶ್. ಮತ್ತೆ ಇಲ್ಲೆಲ್ಲ ಏನಾಗಿದೆ ಅಂತ ಕೇಳೋದು ಸೀನಿಯರ್ಸ್ ಅಂತೀರ.
ಎಲ್ಲ ಕೇಳ್ತೀವ್ರಿ ಮರ, ಕೇಳಲ್ಲ
ಹಾ,
ಅದಕ್ಕೆ ಇಷ್ಟು ನೀಟ್.
ಎಲ್ಲ ಕ್ಲೀನ್ ಮಾಡ್ತಾರೆ ವಾರದ ಅನ್ಸುತ್ತೆ.
ಬಾಯ್ ಬಾಯ್ ಬಾಯ್.
ಈಗ ಹಾಗಾದ್ರೆ ವಾರದಲ್ಲಿ ಕ್ಲೀನ್ ಮಾಡೋ ಅನ್ಸುತ್ತಲ್ಲಪ್ಪ.
ಏನು ಹೆಸರು?
ನೀವೇ ಜೀವನ ನಡೆಸ್ತೀರಾ, ನಿಮ್ಮ ಜೀವನ ಚೆನ್ನಾಗಿರ್ಲಿ ಅಂತಾನೆ ನಾವು ಬಂದು ಪ್ರಶ್ನೆ ಮಾಡ್ತಾ ಇರೋದು.
ಏನು ಓದ್ತಾ ಇದೀಯ ನೀನು? ಬಾಯ್ ಸರ್. ಬಾಯ್ ಬಾಯ್.
ಕರೆಕ್ಟಾಗಿ ಮಾತಾಡ್ತೀರಿ,
ಹಾ, ಅಷ್ಟು ಅಸಹ್ಯವಾಗಿದೆಯಲ್ವಾ
ಹಾ, ಏನಪ್ಪ?
ಕರೆಕ್ಟಾಗಿ ಮಾತಾಡ್ಬೇಕು ಯಾವಾಗ್ಲೂ. ಈಗ ರೆಸ್ಪೆಕ್ಟ್ ಕೊಡ್ತೀವಿ ಸೀನಿಯರ್ ಅಂದ್ರೆ ನಾವು, ನೀವು ಸೀನಿಯರ್ ಅಂತ ರೆಸ್ಪೆಕ್ಟ್ ಕೊಡ್ತೀವಿ.
ಏನಪ್ಪ? ಹಾ,
ನೀನು ಏನಪ್ಪ ಹೋಗ ಬಾರ ಏನಾದ್ರು ಕರೆಕ್ಟ್ ಆಗಿರೋ. ನೀ ಏನಂತ ರಮೇಶ ರಮೇಶ್, ನಿನ್ನ ಹೆಸರು ಏನಿರುತ್ತೆ ರೆಸ್ಪೆಕ್ಟ್ ಕೊಡ್ತೀವಿ.
ರಮೇಶ್ ಏನ್ ಓದ್ತಾ ಇರೋದು?
ಏನು ನಾ ಏನಂತೀನಿ?
ಈಗ ನೀನು ಬಾರ ಅಂತಂದಲ್ಲ, ಏ ರಮೇಶ ಯಾರು ಅಂತಂದಲ್ಲ, ಸ್ವಲ್ಪ ಮಾತಾಡೋ ರೀತಿ ಸ್ವಲ್ಪ ಬೇರೆ ಇರುತ್ತೆ.
ಇಲ್ಲಿ ರಮೇಶ್ ಏನ್ ಓದ್ತಾ ಇರೋದು?
ಬಿ ಫೈನಲ್ ಈಗ
ಹಾ ಬನ್ನಿ, ಆಯ್ತು, ಇಲ್ಲಿ ಬನ್ನಿ, ಕರ್ಕೊಂಡು ಹೋಗೋಣ. ಈಗ ಪಾಪ ನಿಮ್ಗೆ ನಿಮ್ಮ ಹಾಸ್ಟೆಲ್ ಬಗ್ಗೆ ಗೌರವ ಜಾಸ್ತಿ ಇದೆ, ನಿಮ್ಮ ವಾರ್ಡನ್ ಬಗ್ಗೆ
ಆಯ್ತು.
ಗೌರವ ಇಲ್ದ್ರೆ ಇರುತ್ತೆ, ಹಾಸ್ಟೆಲ್ ಬಗ್ಗೆ ಗೌರವ ಇರಲ್ಲ.
ಅಲ್ಲಲ್ಲ, ಹೌದು, ಈಗ ಹೌದು, ಇವಾಗ ಈ ವ್ಯವಸ್ಥೆ ಇಟ್ಕೊಂಡು ಹೆಂಗ್ರಿ ಗೌರವ
ಈಗ
ಸರ್?
ಇರಕ್ಕಾಗುತ್ತೆ?
ನಮ್ ಕಡೆ ಪ್ರಾಣಿಗಳು ಕೂಡ ಜೀವನ ನಡೆಸಲ್ಲ ಈ ತರದ್ರಲ್ಲಿ.
ಇದು ತೋರಿಸಿ
ಇದು ಈಗ ಈ ತರ ಈಗ ಏನಪ್ಪ ಇದು ಇದು ಹೆಂಗೆ ನಾನು ಹೇಳ್ತಾ ಇರೋದು, ಇಲ್ಲೇ
ನಾವು ಪ್ರಾಣಿ ಕೊಠಡಿಗಳು ಕೂಡ ಎಷ್ಟು ನೀಟಾಗಿ ಇಟ್ಟಿರ್ತೀವಿ.
ಇದೆಲ್ಲ?
ಇದೆಯಲ್ಲ ಯಾರನ್ನು
ಇದೆಲ್ಲ
ಇದು ಮಾಡ್ತೀಯ?
ಕೆಳಗೆ ಇರ್ತೀವಪ್ಪ, ಎಲ್ಲ ಕೆಳಗೆ ಇರೋದು ಕ್ಲೀನ್ ಮಾಡಿಸ್ತಾರೆ.
ನೀವು ಸೀನಿಯರ್ ಅಂತೀರಲ್ಲ, ಸೀನಿಯರ್ ಇರ್ತಾರಲ್ಲ, ಪ್ರಶ್ನೆ ಮಾಡಲ್ವಾ?
ಹಾ,
ಸೀನಿಯರ್ ಅಂತೀರ, ಈ ತರ ಪ್ರಶ್ನೆ ಮಾಡಲ್ವಾ?
ಎಲ್ಲ ಪ್ರಶ್ನೆ ಮಾಡಿಸ್ತಾರೆ ಮೇಡಮ್. ಇಲ್ಲೆಲ್ಲ ಆಗಲ್ಲ, ಡೈನಿಂಗ್ ಟೇಬಲ್ ಬರ್ರಿ ಮಾತಾಡೋಣ.
ಸರಿ, ನಾವೇ ನಿಮ್ಮ ಹತ್ರ ಮಾತಾಡಕ್ ಬಂದಿಲ್ಲ ನೋಡಿ.
ಇಲ್ಲ, ಒಂದ್ ಸ್ವಲ್ಪ ಸ್ವಚ್ಛತೆ ಇಲ್ಲ.
ಆಯ್ತು ನಡಿಯಮ್ಮ.
ಸರಿ ಸರಿ,
ಹಾ, ಯಾರು ಯಾರು ಇದು?
ಇದು ನಮ್ಗೆ ಅನ್ಸೋದು ಏನು ಅಂದ್ರೆ, ಇನ್ನ
ಆಡಳಿತ ಅವ್ರು ಸ್ಟೂಡೆಂಟ್ಸ್ ಕೊಟ್ಟಿದ್ದಾರೆ, ಒಳಗಡೆ ಹೋಗ್ಬೋದು ನೋಡಿ ಸರ್.
ಇದು ಆಕ್ಚುಲಿ ಇಲ್ಲಿ ನಿಂತ್ಕೊಳಕ್ ಆಗ್ತಿಲ್ಲ, ವಾಸನೆ ಅಂತೂ ಸರಿಯಾಗಿ ಗಬ್ಬು ನಾರ್ತಾ ಇದೆ ನೋಡಿ ಇಲ್ಲಿ ಒಟ್ಟಿನಲ್ಲಿ. ಆದ್ರೆ ವಾಸನೆ ಅಂತೂ ತುಂಬಾ ಇದೆ. ಹಿಂದೆ ಹೇಳ್ತಾ ಇದ್ರು ಹುಡುಗರು, ಹಿಂದೆ ತುಂಬಾ ಗಲೀಜು ಗಬ್ಬು ಇದೆ ಅಂತ.
ಸೀನಿಯರ್ ಏನಾದ್ರೂ ಹೊಲ್ಸಿದ್ರು ಪರವಾಗಿಲ್ಲ, ಅದರಲ್ಲೇ ಮಲ್ಕೊಂಡ್ಬಿಟ್ರ ನೀವು?
ಯಾರೋ ಸೀನಿಯರ್ ಭವನ ತುಂಬಾ
ನೀವು ಪ್ರಶ್ನೆ ಮಾಡ್ಬೇಕು.
ಈಗ ಮೇಲ್ ಹೋಗೋದಲ್ಲಪ್ಪ, ನಾ ಬಂದಿರೋ ಉದ್ದೇಶ ಬೇರೆ. ಈಗ ಇದನ್ನ ನಾವು ಇಲ್ಲಿನ ಅವ್ಯವಸ್ಥೆಯನ್ನು ತೋರಿಸ್ಬೇಕು.
ಹೇಳಿ ಮೇಡಮ್, ಬಂದವ್ರಿಗೆ
ಅದ್ರ ಜೊತೆಗೆ ಈ ಭಾಗದ ಏನು ಕಲ್ಯಾಣ ಕರ್ನಾಟಕ ಭಾಗದ ಹೆಸರು ಹೇಳ್ಕೊಂಡು ಇಲ್ಲಿರುವ ರಾಜಕಾರಣಿಗಳು ಯಾವ ರೀತಿಯಾಗಿ ಲೂಟಿ ಹೊಡಿತಾ ಇದ್ದಾರೆ, ಸಾರ್ವಜನಿಕರ ತೆರಿಗೆ ಹಣವನ್ನ ಯಾವ ರೀತಿ ಲೂಟಿ ಹೊಡಿತಾ ಇದ್ದಾರೆ, ಪೋಲ್ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಸಣ್ಣ ಉದಾಹರಣೆ. ಯಾಕೆಂದ್ರೆ ಇವತ್ತು ಒಂದು ಸಣ್ಣ ಕಟ್ಟಡ ಕಟ್ಟಬೇಕು ಅಂದ್ರು,
ಇಲ್ಲಿ ವಿದ್ಯಾರ್ಥಿಗಳು ಮಾತಾಡ್ತಾರೆ ಸರ್, ಸ್ವಲ್ಪ ಬನ್ರಿ. ನೀವು ಯಾರು ಮಾತಾಡ್ತಾರೆ, ಏನಿದೆ ವ್ಯವಸ್ಥೆ ಅಂತ ಮಾತಾಡಿ.
ಒಂದು ಸಣ್ಣ ಕಟ್ಟಡ ಕಟ್ಟಬೇಕು ಅಂದ್ರೆ ಇವತ್ತು ಸರ್ಕಾರದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡ್ತಾರೆ, ಕೋಟಿ ಕೋಟಿ.
ಯಾರು ನೀವು ಯಾರು ಬಂದು ಮಾತಾಡಿ ಬನ್ನಿ.
ಅದೇನೋ ಹಣ ಹಾಕಿದಾರೆ.
ಆದ್ರೆ ಯಾವ್ದಾದ್ರು ಒಂದು ಸಣ್ಣ ಇದಾಕಿದ್ರು ಇಷ್ಟು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ಕಟ್ಟಡಗಳನ್ನ ಕಟ್ಟಿದೀವಿ ಅಂತ ಹಾಕ್ಬೇಕು. ಆದ್ರೆ ಇಲ್ಲಿ ನೋಡ್ಬೋದು, ಎಲ್ಲೂ ಇದಕ್ಕೆ ಎಷ್ಟು ಖರ್ಚು ಮಾಡಿದ್ದಾರೆ ಅನ್ನುವಂತ ಒಂದೇ ಒಂದು ಸಣ್ಣ ಮಾಹಿತಿಯೂ ಇಲ್ಲ.
ಹಿಂದ್ಗಡೆಗೆ ಹೆಂಗ್ ಹೋಗ್ಬೇಕಪ್ಪ?
ಸರ್, ವಿದ್ಯಾರ್ಥಿಗಳು ಮಾತಾಡ್ತಾರೆ, ನಾವು ಕೂಡ
ಪಾಪ ಇಲ್ಲಿನ ವಾರ್ಡನ್ನು ಕೆಲವು ಅನ್ಸುತ್ತೆ, ಯಾಕೆಂದ್ರೆ ಸೀನಿಯರ್ಸು ಜೂನಿಯರ್ಸು ಅನ್ನೋ ರೀತಿನೂ ವಿಂಗಡಣೆ ಮಾಡಿರ್ಬೋದು.
ಹಿಂದ್ಗಡೆ ಎಲ್ಲಿ ಜಾಸ್ತಿ?
ಪಾಪ ಅಲ್ಲಿ ಯಾರೋ ಬಂದ್ರು ರಮೇಶ್ ಅಂತ, ನಾನು ಫೈನಲ್ ಇಯರ್ ಓದ್ತಾ ಇದ್ದೀನಿ, ನೀವೇನು ನಮ್ಮ ಇದನ್ನ ತೋರ್ಸೋದು, ಯಾರಾದ್ರೂ ಕಂಪ್ಲೇಂಟ್ ಮಾಡಿದ್ರ ಅಂತ. ಅಣ್ಣ ರಾಜ ರಮೇಶು ಕಂಪ್ಲೇಂಟ್ ಮಾಡ್ಬೇಕು ಅಂತ ಅಲ್ಲ ಕಣಯ್ಯ, ಇದು ಸರ್ಕಾರದಿಂದ ನಡೀತಾ ಇರುವಂತಹ ಹಾಸ್ಟೆಲ್. ಇದು ಸರ್ಕಾರ ಇದಕ್ಕೆ ಅಂತ ಕೋಟ್ಯಾಂತರ ರೂಪಾಯಿ ಅನುದಾನ ಬಿಡುಗಡೆ ಮಾಡುತ್ತೆ. ಮಕ್ಕಳಿಗೆ ಮೊದಲು ಏನ್ ಆದ್ಯತೆ ಇರಬೇಕು? ಆರೋಗ್ಯದ ಆದ್ಯತೆ ಕೊಡಬೇಕು. ಒಂದೇ ಒಂದು ರೂಮ್ ಒಂದು ಸ್ವಚ್ಛವಾಗಿತ್ತಾ? ಹಾಸಿಗೆ ಇದೆ, ಹಾಸಿಗೆ ಮೇಲೆ ಬೆಡ್ಶೀಟ್ ಇಲ್ಲ. ಒಂದೇ ಒಂದು ಬೆಡ್ಶೀಟ್ ನಾವು ನೋಡ್ಲಿಲ್ಲ. ಪಾಪ ಹುಡುಗ ಹೇಳ್ತಾನೆ, ನಾನು ಸೀನಿಯರು ಸರಿ, ನಿನ್ನ ನಾಯಕತ್ವದಲ್ಲೇ ನಿಂದ ಮುಂದಾಳತ್ವದಲ್ಲೇನೆ ಇದನ್ನೆಲ್ಲ ನೀಟ್ ಮಾಡಿಸ್ಬೇಕಿತ್ತಲ್ಲಪ್ಪ, ನಿಮ್ಮ ವಾರ್ಡನ್ಗೆ ಮಾತಾಡ್ಬೇಕಿತ್ತಲ್ಲಪ್ಪ. ಈ ವ್ಯವಸ್ಥೆಯನ್ನ ಸರಿ ಮಾಡುವಂತಹ ಜವಾಬ್ದಾರಿ ಇಲ್ಲಿನ ಸ್ಥಳೀಯ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಯಾಕೆಂದ್ರೆ ಇಲ್ಲಾಲೆ ಒಂದು ಕಟ್ಟಡವನ್ನ ಕೊಡಿಸಿ ನಾರಿಸ್ತಾ ಇದ್ದಾರೆ. ಇದು 3 ವರ್ಷಗಳ ಹಿಂದೆ ಕಟ್ಟಿರುವಂತಹ ಕಟ್ಟಡ. ಯಾರಾದ್ರೂ 3 ವರ್ಷದಿಂದ ಕಟ್ಟಿರುವಂತರ ಕಾಣಿಸುತ್ತಾ ಇದು?
ಒಳಗಡೆ ಹೊರಗಡೆ ಕಾಣಿಸ್ತದೆ ಸ್ವಲ್ಪ, ಹೊರಗಡೆ ಒಳಗಡೆ
ಒಳಗಡೆ ಹೋದ್ರೆ ಗಬ್ಬು ಇದ್ದು ನಾರ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು, ಆಡಳಿತದಲ್ಲಿರುವಂತಹ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇದೆಲ್ಲ ನೋಡ್ಬೋದು ನೀವು. ಈ ರೀತಿಯಾಗಿ ಕಳಪೆ ಗುಣಮಟ್ಟದ ಕಾಮಗಾರಿಗಳಿಂದ ಇವತ್ತು ಅದು ಹಿಂಗೆ ಬಿಲ್ಡಿಂಗು ಬೀಳೋ ಪರಿಸ್ಥಿತಿಗೆ ಬಂದಿದ್ಯೋ, ಇನ್ನ 2-3 ವರ್ಷಗಳಲ್ಲಿ ಈ ಬಿಲ್ಡಿಂಗ್ಗಳು ಸಹ ಬೀಳುವಂತಹ ಪರಿಸ್ಥಿತಿ ಅಥವಾ ಈ ರೀತಿಯಾಗಿ ಏನದು ಏನು ಅಂತಾರಲ್ಲ ಅದಕ್ಕೆ, ಏನು
ವಾರ್ಡನ್ಗೆ ಹಿಂದೆ CCTV camera work ಆಗ್ತಿದ್ಯಾ? CCTV camera
ಶಿಥಿಲಗೊಂಡಿರುವಂತ ಬಿಲ್ಡಿಂಗ್.
ಹಾ ಇಲ್ಲ,
ಶಿಥಿಲಗೊಂಡಿರೋದಲ್ಲ, ಅದಕ್ಕೆ ಆಳು ಆಳು ಇದು ಮಾಡ್ತಾರೆ, ಪಾಳು
ಪಾಳು ಬಿದ್ದಿರೋದು.
ವರ್ಕ್ ಆಗ್ತಿಲ್ಲ.
ಬಿದ್ದಿರುವಂತ ವ್ಯವಸ್ಥೆ.
ಡೆಸ್ಕ್ ಇಟ್ಟಿದೆ.
ಯಾಕೆಂದ್ರೆ ಇಲ್ಲಿ ಬರೀ ನಾವು ಅದು ಪಾಳು ಬಿದ್ದಿದೆ, ಪಾಳು ಬಿದ್ದಿರೋ ವಿಚಾರ ಅಲ್ಲ. ಇವತ್ತು ಅಂತಹ ಕಟ್ಟಡಗಳಲ್ಲಿ ಯಾವ್ಯಾವ ರೀತಿಯ ಅಕ್ರಮ ಅನೈತಿಕ ಚಟುವಟಿಕೆಗಳು ನಡೀತವೆ, ಬಹುತೇಕ ಅಕ್ರಮ ಅನೈತಿಕ ಚಟುವಟಿಕೆಗಳು ಇಂತಹ ಪಾಳು ಬಿದ್ದಿರುವ ಕಟ್ಟಡಗಳಲ್ಲೇ ನಡೆಯೋದು. ಅದರಲ್ಲೂ ಇಲ್ಲೆಲ್ಲ ಇನ್ನು ಯುವಕರಿದ್ದಾರೆ. ಇವತ್ತು ರಾಜ್ಯ ಮಾದಕ ವಸ್ತುಗಳ ವ್ಯಸನದಿಂದ ಯುವ ಜನತೆ ಇವತ್ತು ದಿಕ್ಕು ತಪ್ತಾ ಇದ್ದಾರೆ. ಈ ರೀತಿಯಾಗಿ ಇಲ್ಲಿರುವ ಮಕ್ಕಳಿಗೆ ಸುಲಭವಾಗಿ ಅಲ್ಲೆಲ್ಲ ಹೋಗಿ ಸಂಧಿ ಸೇರ್ಕೊಂಡು ಸಿಗರೇಟ್ ಸೇದೋದು, ಬೀಡಿ ಸೇದೋದು ಅಥವಾ ಮತ್ತೊಂದು ಮಗದೊಂದು ಮಾಡೋದಕ್ಕೆ ಅವಕಾಶವನ್ನ ಇಲ್ಲಿನ ಏನು ಸರ್ಕಾರದ ಅಧಿಕಾರಿಗಳೇ ಮಾಡಿಕೊಟ್ಟಿರುವ ರೀತಿ ಕಾಣುತ್ತೆ.
ದಯಮಾಡಿ ಇಲ್ಲಿನ ಯುವಕರು ಯಾರ್ಯಾರ ಮಾತು ಕೇಳ್ತಾ ಇದ್ದೀರಾ, ನೀವುಗಳು ಪ್ರಶ್ನೆ ಮಾಡಬೇಕು, ನಿಮ್ಮ ವಾರ್ಡನ್ನ ಕೇಳಬೇಕು. ನೀವುಗಳು ಸಹ ಏನು ನೀವು ಇದ್ದೀರಲ್ಲ ಹಾಸ್ಟೆಲ್ ರೂಮ್ಗಳಲ್ಲಿ, ನೀವು ಅದನ್ನ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಕೊಳ್ಳೋಂತ ವ್ಯವಸ್ಥೆ ಮಾಡ್ಕೋಬೇಕು. ಅಲ್ಲಿ ನೋಡೋ ಹುಡುಗ ಕಾಲೇಜ್ಗೆ ಹೋಗಿದ್ದಾನೆ, ಎಷ್ಟು ನೀಟಾಗಿ ಇನ್ಶರ್ಟ್ ಮಾಡ್ಕೊಂಡು ಹೋಗಿ ಬಂದಿದ್ದಾನೆ. ಹೊರಗಡೆಯಿಂದ ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ನೀವ್ ಎಲ್ಲಿದ್ದೀರಾ, ನೀವೆಲ್ಲಿ ಒಳಗಡೆ ಹೆಂಗ್ ಉಳ್ಕೊಂಡಿದ್ದೀರಾ ಅನ್ನೋ ಜಾಗಗಳು ನೋಡ್ತಾ ಇದ್ರೆ ನಿಜವಾಗ್ಲೂ ನಮ್ಗೆ ಒಂಥರ ಹಿಂಸೆ ಆಗ್ತಾ ಇದೆ. ಇದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲ್ವೇನ್ರಯ್ಯ?
ಒಂದು ಇವತ್ತು ಪ್ರೈವೇಟ್ ಬೇರೆ ಪ್ರೈವೇಟ್
ಅವನ ಯಾರೋ ಹುಡುಗ ಬಾತ್ರೂಮ್ ಸರಿ ಇಲ್ಲ ಅಂತ ಈಚೆ ಹೋಗ್ತಾ ಇದ್ದಾನೆ. ನರೇಂದ್ರ ಮೋದಿ ಅವರು ಹೇಳ್ತಾರೆ ಏನು, ಸ್ವಚ್ಛ ಭಾರತ್.
ಸ್ವಚ್ಛ ಭಾರತ್.
ಸರ್ಕಾರ ಮೇಂಟೈನ್ ಮಾಡ್ತಾ ಇರುವಂತಹ ಕಟ್ಟಡಗಳಲ್ಲೇನೆ ಇವತ್ತು ಸ್ವಚ್ಛ ಭಾರತ್ ನಿರ್ಮಾಣ ಮಾಡೋದಕ್ಕೆ ಆಗ್ತಾ ಇಲ್ಲ. ಈ ರೀತಿಯಾದಂತಹ ವ್ಯವಸ್ಥೆಗಳು ದಯಮಾಡಿ
ಯಾರವ್ರು ಯಾರು ಡ್ರಿಂಕ್ಸ್ ಮಾಡಿರೋದು ಅವರು?
ಕಲ್ಯಾಣ ಕರ್ನಾಟಕದ ಭಾಗದ ಜನ ಅರ್ಥ ಮಾಡ್ಕೋಬೇಕು. ನಾವಿವತ್ತು ನಿಮ್ಗೇನೇನನ್ನ ತೋರಿಸ್ತಾ ಇದ್ದೀವಿ, ಇದು ಕೇವಲ ಯಾದಗಿರಿಯಲ್ಲಿ ಆಗಿರುವಂತದ್ದಲ್ಲ. ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ, ಬೀದರು ಈ ಭಾಗದಲ್ಲಿ ಬರುವಂತಹ ಬಹುತೇಕ ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ. ಹಿಂದುಳಿದದಕ್ಕೆ ಕಾರಣ ನಾನಾಗ್ಲೇ ಹೇಳ್ದಂಗೆ ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಬಹುತೇಕ ಸರ್ಕಾರಿ ಹಾಸ್ಟೆಲ್ಗಳ ಪರಿಸ್ಥಿತಿ ಇದೇ ರೀತಿ ಇದೆ. ಇದನ್ನ ವ್ಯವಸ್ಥೆಯನ್ನ ಸುಧಾರಣೆ ಮಾಡಬೇಕಾಗಿರುವಂತಹ ಸರ್ಕಾರಗಳು ಇವತ್ತು ನಿದ್ದೆ ಮಾಡ್ತಾ ಇದೆ. ಬರೀ ಹಣ ಕೊಟ್ರೆ ಆಗಲ್ಲ ಸ್ವಾಮಿ, ಅದನ್ನ ಮಾನಿಟರ್ ಮಾಡಿ ನೋಡುವಂತಹ ವ್ಯವಸ್ಥೆಯನ್ನ ಮತ್ತೆ ಪರಿಶೀಲಿಸಬೇಕು. ಪರಿಶೀಲನೆ ಮಾಡಿದ್ರೆ ಈ ರೀತಿಯಾದಂತಹ ಅವ್ಯವಸ್ಥೆಯಲ್ಲಿ ಹುಡುಗರು ಇರ್ತಾ ಇರ್ಲಿಲ್ಲ.
ಸರ್, ಇಲ್ಲೊಬ್ರು ಸ್ಟಾಫ್ ಇದಾರಂತೆ, ಡ್ರಿಂಕ್ಸ್ ಮಾಡಿ ಬಂದಿದಾರಂತೆ, ಹುಡುಗರು ಹೊಡಿತಾರಂತೆ, ಗ್ಲಾಸಸ್ ಹೊಡಿತಾರಂತೆ, ಅಂತವ್ರು ಸ್ಟಾಫ್ ಇದಾರಂತೆ, ಹೊಡಿತಾರಂತ ಬನ್ನಿ ಅಂತ.
ಅಲ್ಲ, ಈಗ ಇರ್ಲಿ, ಅದು ಒಂದು ಅಲ್ಲಿ ಹೋಗೋಣ.
ಏನಪ್ಪ ಅವ್ರ ಹೆಸರು, ಏನಾಗಿದ್ದಾರೆ ಅವರು? ಮಾತಾಡ್ತಾ ಇರೋದು
ಹಾ, ಹೇಳಿ.
ಎಲ್ಲಿದ್ದೀರಾ ನೀವೀಗ?
ನಾನಿಲ್ಲಿ ಡಿಸ್ಟಿಕ್ ಆಫೀಸ್ ಹತ್ರ ಇದ್ದೀನಿ ಸರ್.
ಏನು ಇವತ್ತಲ್ಲಿ
ಮನೆಗೆ ಹೊಂಟೀನಿ ಸರ್.
ಟೈಮ್ ಆಯ್ತಾ ನಿಮ್ದು?
ಇಲ್ಲ, ಹೋಗಿ ಬರ್ತೀನಿ ಮನೆಗೆ ಮೀಟಾಗಿ.
ಅಲ್ಲ, ಇವಾಗ ಇದು ನೋಡಿದ್ದೀರಾ ಹಾಸ್ಟೆಲ್ ಹೆಂಗಿದೆ, ಹಾಸ್ಟೆಲ್ ಅಲ್ಲಿ ವ್ಯವಸ್ಥೆ ಹೆಂಗಿದೆ ಅನ್ನೋದು ನೋಡಿದ್ದೀರಾ ಸರ್ ನೀವು?
ಹಾ, ನೋಡಿ ಸರ್.
ಹೆಂಗಿದೆ
ಏನಿಲ್ಲ ಸರ್, ಚೆನ್ನಾಗ.
ಇದು? ನಾಯಿ ಬಂದು ಕಕ್ಕ ಮಾಡಿರೋದು ಇಲ್ಲ ಮಕ್ಕಳೇ ಕಕ್ಕ ಮಾಡಿರೋದು ಸರ್ ಇಲ್ಲೇ ಓಡಾಡೋ ಜಾಗದಲ್ಲಿ?
ಅದು ಎಲ್ಲಿ ಸರ್ ಓಡಾಡೋ ಜಾಗ ಅಂದ್ರೆ?
ಇದು ಯಾವ ಜಾಗ, ಇದೇನಂತ ಕರೀತಾರಪ್ಪ ನಿಮ್ಮ ವಾರ್ಡನ್ನು? ಇದಕ್ಕೇನಂತ ಕರೀತೀರಾ? ಈಗ ನಾವು ನಿಂತಿರೋದೆಲ್ಲಿ?
ಇದಕ್ಕೆ ಏನಂತ, ಇದು ಎಲ್ಲಿಂದ ಏನಂತ ಕರೀತಾರೆ ಇದನ್ನ?
ಬಾಲ್ಕನಿ ಇದು ಸರ್.
ಈಗ ಪ್ಯಾಸೇಜು ಎಂಟ್ರಿ ಆಗ್ತೀವಲ್ಲ ನಾವು, ಕಾಂಪೌಂಡ್ ಇಂದ ಎಂಟ್ರಿ ಆಗ್ತೀವಲ್ಲ ಗೇಟು, ಅಲ್ಲಿಂದ ಬಲ್ಗಡೆ ಸೈಡಿಗೆ ಬಂದ್ರೆ ಮಕ್ಕಳೆಲ್ಲ ಸ್ನಾನ ಮಾಡಕ್ಕೆ ಬಟ್ಟೆ ಕೇಳಕ್ ಹೋಯ್ತಾರಲ್ಲ,
ಪ್ಯಾಸೇಜಾ ಏನು? ರೈಟ್ ಸೈಡ್ಗೆ ಈ ಕ್ಲೀನಿಂಗ್ ಇದಕ್ಕೆ ಹೋಗುವಾಗ.
ಹಾ,
ಈ ಜಾಗನ ಎಷ್ಟು ವರ್ಷಕ್ಕೊಂದ್ಸಲಿ ಕ್ಲೀನ್ ಮಾಡಿಸ್ತೀರಾ ಅಥವಾ 5-6 ವರ್ಷಕ್ಕೊಂದ್ಸಲಿ ಕ್ಲೀನ್ ಮಾಡಿಸ್ತೀರಾ?
ಡೈಲಿ ಕಸ ಹೊಡಿತಾರಲ್ಲ ಸರ್.
ಈಗ ಮತ್ತೆ ನಾಯಿ ಕಕ್ಕ ಮಾಡಿರೋದು ಅಥವಾ ಮಕ್ಕಳೇ ಕಕ್ಕ ಗಿಕ್ಕ ಮಾಡಿರಂಗಿದಾರಪ್ಪ ಇಲ್ಲಿ.
ಸರ್, ಇದು ವಿಮಲ್ ಉಗ್ದು ಉಗ್ದು ಮಾಡಿರ್ತಾರಲ್ಲ ಅದು ಸರ್, ಅದು ಕಕ್ಕನ.
ಇವಾಗ ಇದು ಒಂದು ಫೋಟೋ ವಾಟ್ಸಪ್ ಅಲ್ಲಿ ಇದ್ದೀರಾ ನೀವು?
ಹಾ.
ನೀಟಾಗಿ ಕಳಿಸ್ತೀನಿ ಒಂದ್ಸಲಿ ನೋಡಿ. ಯಾಕೆಂದ್ರೆ ನನ್ನ ಪ್ರಕಾರ ಸುನಿಲ್ ಪವಾರ್ ಏನು ಇಲ್ಲಿನ ವಾರ್ಡನ್ನು ಈಗ ಹಾಸ್ಟ್ಲಿಗೆ ಬರಲ್ಲ ಅಂತ ಕಾಣುತ್ತೆ. ಆ
ಈಗ ಅಲ್ಲಿಂದನೇ ಅರ್ಧ ತಾಸು ಆಯ್ತು ಸರ್ ನಾವು ಬಂದು.
ಮತ್ತೆ ಹೆಂಗ್ರಿ ಇದು? ಇದು ಬೆಳಗ್ಗೆಯಿಂದಾನೆ ಇದ್ದೀರಿ ಅಂತೀರಾ, ಜ್ಞಾನ ಬರ್ವೇನ್ರಿ ನಿಮ್ಗೆ? ನೀಟಾಗಿ ಇಟ್ಕೋಬೇಕು ಹಾಸ್ಟೆಲ್ನ ಅಂತ ಗೊತ್ತಿಲ್ವಾ?
ಹ್ಞೂ.
ಏನು ಏನು ಉಡಾಫೆನಾ?
ಏನ್ರಿ?
ಉಡಾಫೆತನ ಅಂದೆ.
ಏನ್ ಅನ್ನಕತ್ತೀರೇನ್ರಿ, ಕೇಳಿಸ್ತಾ ಇಲ್ಲ.
ಅವು ಉಡಾಫೆತನ ನಿಮ್ದು ಇಲ್ಲ ಮಕ್ಳದು ಆರೋಗ್ಯದ ಮೇಲೆ ಏನಾದ್ರು ಗಮನ ಇದೆಯಾ ನಿಮ್ಗೆ?
ಗಮನ ಇದೆ ಸರ್, ಈಗ ಜಸ್ಟ್ ಬಂದಿನಿ ಅಲ್ಲಿಂದ.
ಮತ್ತೆ ಗಮನ ಇದ್ದಿದ್ರೆ ಈ ರೀತಿ ಇರ್ತಾ ಇರ್ಲಿಲ್ವಲ್ಲ ಜಾಗ, ಸ್ಥಳ ಹಿಂಗ್ ಇರ್ತಾ ಇರ್ಲಿಲ್ವಲ್ಲ, ಇಷ್ಟು ಕುಲ್ಗೆಟ್ಟು ನಾರ್ತಾ ಇದೆಯಲ್ಲ ಇಲ್ಲಿ.
ಮಾಡ್ತೀನಿ ಸರ್, ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡ್ತೀನಿ. ಏನಾಗಿದೆ ನೋಡ್ತೀನಿ, ನೋಡಿ ಮಾಡ್ತೀನಿ.
ಅಂದ್ರೆ ನೀವು ನೋಡ್ತೀನಿ ಅಂದ್ರೆ ಸರಿಯಾಗಿ ಹಾಸ್ಟೆಲ್ಗೆ ಬರ್ತಾ ಇಲ್ಲ ಅಂತ ಕಾಣುತ್ತೆ.
ಅಲ್ಲ ನೋಡಿ, ನೋಡದೆ ಕಿಟಿಗಳೆಲ್ಲ ಯಾಕೆ ಹಂಗಾಗಿದೆ?
ಆ
ಹೀಗೆ ಬಂದೀನಿ ಸರ್, ಜಸ್ಟ್ ಒಂದು 10 ನಿಮಿಷ ಆಯ್ತು ನಾ ಬಂದು.
ಅಲ್ಲಲ್ಲ, ಒಂದ್ ನಿಮಿಷ, ಇಲ್ಲ ಈಗ ಒಂದ್ ನಿಮಿಷ ಅವ್ರೆ, ಕಿಟಿಗೆಲ್ಲ ನೋಡಿದೀರಾ?
ಇಂಥ ಅಯೋಗ್ಯರು ಹಾಸ್ಟೆಲ್ ವಾರ್ಡನ್ಗಳು.
ನಿಮ್ ವಾರ್ಡನ್ ಆಫೀಸ್ ಪಕ್ಕ ಇದೆಯಲ್ಲ ಕಿಟಿಗಳೆಲ್ಲ ನೋಡಿದೀರಾ?
ಹ್ಮ್.
ನೋಡಿದೀರಾ?
ಅದು ಬಿಡ, ಇಲ್ಲಿ ನೋಡಿ ಅದು
ಅಲ್ಲ ಹೋಗ್ಲಿ, ಅದನ್ನ ಅವ್ರ ಪಕ್ಕದಲ್ಲಿ ಇದೆಯಲ್ಲ ಕಿಟಕಿ, ಹೇಗಿದೆ ಅದು
ಇದೆಲ್ಲ ಪಾಚಿ ಕಟ್ಟಿದೆ, ತೊಳೆದೇ ಇಲ್ಲ.
ನೋಡ್ತೀನಿ ಸರ್.
ನೋಡ್ತೀರಾ?
ನೋಡ್ರಿ ಅಂದ್ರೆ ಬರೋದು ಅವರು.
ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ?
ಇಂಥ ಅಯೋಗ್ಯರನ್ನ ಸಮಾಜ ಕಲ್ಯಾಣ ಇಲಾಖೆ ಇಂಥ ಅಯೋಗ್ಯರನ್ನ ಇಲ್ಲಿ ವಾರ್ಡನ್ಗಳಾಗಿ ನೇಮಕ ಮಾಡಿ ಮಾಡಿರೋದ್ರಿಂದ ಈ ರೀತಿಯಾದಂತಹ ಅವ್ಯವಸ್ಥೆ ತಾಂಡವವಾಡ್ತಾ ಇರುವಂತದ್ದು.
ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ?
ಅಪ್ಪ ಇದೆಲ್ಲ ತೋರ್ಸಪ್ಪ, ಇದು ನಾಯಿ ಕಕ್ಕನ ಏನು ಏನ್ರ ಇದು? ನೀವೇನೇನ್ರ ಕಕ್ಕ ಮಾಡಿರೋದಿಲ್ಲ? ಮತ್ತೆ
ನಾಯಿ ನಾಯಿ ಕಕ್ಕ
ತೋರ್ಸಪ್ಪ ಹಿಂಗಿದೆ ಇವು.
ಮೇಲ್ಗಡೆ ಕೆಳಗಡೆ ಓಕೆನಾ?
ಕಟ್ಟಾಯ್ತಪ್ಪ ಫೋನು.
ಹಾ
ಫುಲ್ ಸ್ಮೆಲ್, ಒಳಗೆ ಹೋಗ ಬಿಡಲ್ಲ,
ಹೌದಾ? ಏನಪ್ಪ ಹೇಳಪ್ಪ, ಹೇಳ ಹೇಳಯ್ಯ.
ಫುಲ್ ಸ್ಮೆಲ್ ರೀ ಒಳಗೆ.
ಹಾ ಆಗಲ್ಲ ಅದು.
ಸೆಕೆಂಡ್ ಫ್ಲೋರ್ ಹೋಗೋದಾಗಲ್ರಿ ಒಟ್ಟ, ಹೊರಗೆ ಹೋಗ್ತೀರಿ ಒಟ್ಟ, ಹೊರಗೆ ಹೋಗ್ತೀರಿ.
ಹಾ ಹೊರಗೆ ಹೋಗ್ತೀರಾ? ಇಂಥ ದೊಡ್ಡ ವಿಶಾಲವಾಗಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಮಾಡಿದ್ರೆ ಹೊರಗಡೆಗೆ ಹೋಗ್ತೀರಿ ಅಂತೀರಲ್ಲ ಟಾಯ್ಲೆಟ್ ಮಾಡಕ್ಕೆ?
ಮತ್ತೆ ಏನ್ ಮಾಡ್ತೀರಿ? ನಾಲ್ಕು ಇವೆಲ್ಲ ಫುಲ್. ವಾರ್ಡನ್ ಫೋನ್ ಹಚ್ಚಿದ್ರಿ, ಫೋನ್ ಎತ್ತಲ್ರಿ.
ಹಾ
ಏ ನೀ ನಿನ್ಗೂ ಒಳಗೆ ಇರ್ಬೇಕಂತ ಅದ ಏನ್ ಹೋಗ್ಬೇಕಂತ ಅದ ಅಂತ ಕೇಳ್ತೇನ್ರಿ ಅಷ್ಟೇ ಫೋನ್ ಹಚ್ಚಿದಾಗ. ಒಳಗೆ ಫ್ಯಾನ್ ಇಲ್ಲ ರೀ, ಫ್ಯಾನ್ ಹಚ್ಚಿ ಕೇಳಿದ್ರ ಫ್ಯಾನ್ ಹಾಕ್ಸಂದ್ರ ಏ ನಿನ್ಗೆ ಹಾಸ್ಟೆಲ್ದಾಗ ಇರ್ಬೇಕಂತ ಆದ ಏನ್ ಹೋಗ್ಬೇಕಂತ ಅದ ಅಂತ ಕೇಳ್ತೇನ್ರಿ.
ಹೌದಾ?
ಹಾಂ ರೀ
ಸರಿ ಬನ್ನಿ,
ಎಲ್ಲ ಹಿಂದೆ ಒಂದ್ ಸ್ವಲ್ಪ ತೋರಿಸಿ.
ಸರ್, ಅಲ್ಲಿ ಮ್ಯಾಗ ಹೋಗಿ ಕರ್ಕೊಂಡು ಹೋಗ್ರಿ. ಮ್ಯಾಗ ಮತ್ತೆ ಅಲ್ಲಿ ಅವ್ರಿ ವಾರ್ಡನ್ ಸರಿ ಬರಿ ಅಂತ ಹೇಳ್ರಿ ಇವಾಗ.
ಮ್ಯಾಕ್ ಕರ್ಕೊಂಡು ಹೋಗೋದಪ್ಪ ಈಗ.
ಲಾಸ್ಟ್ ಫ್ಲೋರ್ ಕರ್ಕೊಂಡು ಹೋಗಿ, ಲಾಸ್ಟ್ ಫ್ಲೋರ್.
ವಾರ್ಡನ್ ಬರ್ತಾರಾ?
ಒಂದ್ ಬರಲ್ರಿ, ಒಟ್ಟ ಬರಲ್ರಿ.
ಬರಲ್ವಾ?
ತಿಂಗಳ ಒಂದ್ಸಲ ಬರ್ತಾರೆ, 2 ತಿಂಗಳ ಒಂದ್ಸಲ ಬರ್ತಾರೆ.
ವಾರ್ಡನ್ ಬಿಟ್ರೆ ಬೇರೆ ಯಾರು ಇನ್ಚಾರ್ಜ್? ಬಂಧುಗಳೇ ಕೇಳಿಸ್ಕೊತಾ ಇದ್ದೀರಾ? ಏನಪ್ಪ ವಾರ್ಡನ್ ಎಷ್ಟು ದಿನಕ್ಕೆ ಒಂದ್ಸಲಿ ಬರ್ತಾರೆ?
ತಿಂಗಳ ಒಂದ್ಸಲ, 2 ತಿಂಗಳ ಒಂದ್ಸಲ ಬರ್ತಾರೆ ಇವಾಗ.
ತಿಂಗ್ಳಿಗೊಂದ್ಸಲಿನೋ 2 ತಿಂಗ್ಳಿಗೊಂದ್ಸಲಿನೋ? ಅಂದ್ರೆ ವಾರ್ಡನ್ ಕೆಲಸ ಏನು? ವಾರ್ಡನ್ಗೆ ಒಂದು ಕೊಠಡಿ ಇದೆ, ವಾರ್ಡನ್ ಇಲ್ಲೇ ಇರಬೇಕು, ವಾರ್ಡನ್ ಇಲ್ಲೇ ಇರ್ಬೇಕು.
ಬರಲ್ರಿ, ಒಟ್ಟ ವಾರ್ಡನ್ ಬರಲ್ರಿ
ಅದೇ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಯಾವಾಗ ಆ ಕಾಂಪೌಂಡ್ ಹತ್ರನೇ ಇಷ್ಟು ಕಸ ಇದೆ, ಇಲ್ಲೆಲ್ಲ ಇಷ್ಟು ಗಲೀಜಿದೆ, ಅವಾಗ್ಲೇ ಗೊತ್ತಾಗುತ್ತೆ ವಾರ್ಡನ್ನು.
ಸರ್. ಮ್ಯಾಲ್ಗಡೆ ಕರ್ಕೊಂಡು ಹೋಗಿ ಬಾತ್ರೂಮ್ ಫುಲ್ ಏನು ಸ್ಮೆಲ್ ಇದೆ ನೋಡಿ.
ಸರಿ ನೋಡೋಣ.
ನೋಡೋಣ, ಸ್ಮೆಲ್ಲು ಕುಡಿಯೋದಕ್ಕೆ ಅಂತಾನೆ ಬಂದಿದ್ದೀವಿ ನಾವು, ಏನು ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ನಾಯಿಗಳು ಯಾವ್ದೋ ನಾಯಿಗಳು ರೆಗ್ಯುಲರ್ ಆಗಿ ವ್ಯವಸ್ಥೆ ನೋಡಿ ಇಲ್ಲಿ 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 ನೋಡಿ ಇಲ್ಲಿ ಒಬ್ಬೊಬ್ಬ ಇದನ್ನು ತೋರ್ಸೋಣ.
ಈ ವ್ಯವಸ್ಥೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಪಾಪ ಅವರ ತಂದೆ ತಾಯಿಗಳು.
ನಿಜವಾಗ್ಲು ಸೂಪರ್ ನೋಡಿ,
ಹಾಂ, ಈಗ ಬಂತು.
ಒಂದು ನೋಡಿ ತೋರ್ಸೋಣ.
ಇಷ್ಟು ಇಷ್ಟು ಇದನ್ನ ಯಾರಾದ್ರೂ ಕ್ಲೀನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವನು ಯಾರು ವಾರ್ಡನ್ ಹೇಳ್ತಾ ಇದ್ದ ಹಾಗೆ ಕೇಳಪ್ಪ ಅಂತ ಅವ್ನು ಯಾರು ತೊಂದರೆ ಕೊಡ್ಬೋದು, ಫೋನ್ ಮಾಡು ಆಯ್ತಾ, ಹುಷಾರಾಗಿ ಇಟ್ಕೋ. ವಾರ್ಡನ್ ಗಿರ್ಡನ್ ಇದು ಮಾಡಿದ್ರೆ ಹಾ ಫೋನ್ ಮಾಡಪ್ಪ. ಇದು ಸ್ನೇಹಿತರೆ, ಮಕ್ಕಳು ಮಾತಾಡಬಾರ್ದು, ಪ್ರಶ್ನೆ ಮಾಡಬಾರ್ದು ಅಂತ ನೋಡಿದ್ರಲ್ವಾ, ಅಲ್ಲಿ ಹೋಗ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ.
ಯಾವತ್ತಾರು ಒಂದ್ ನಿಮಿಷ ಏನಾದ್ರು ಪ್ರಶ್ನೆ ಮಾಡಿದ್ದೀರಾ?
ಬಟ್ ಮಕ್ಕಳು ಸುತ್ತಮುತ್ತ ರಸ್ತೆಯಲ್ಲಿ ಮಲಗಿರ್ಬೇಕಲ್ಲ ಈಗ.
ಇರೇ ಅಲ್ಲಲ್ಲಪ್ಪ, ಈಗ ಏನ್ ಓದ್ತಾ ಇರೋದು ನೀವೆಲ್ಲ?
ನಾವ್ BA ಇಲ್ಲ.
ಡಿಗ್ರಿ BA ಯಾವ ಇಯರು?
Fifth sem.
Fifth sem ಅಂದ್ರೆ ಫೈನಲ್ ಇಯರು. ನೀವು PUC degree ಓದ್ತಾ ಇರೋರು ಇದ್ದೀರಾ. ಈ ತರದ್ ಇದೆಲ್ಲ ಅನ್ಯಾಯನೇ ಅಲ್ವಾ? ಯಾಕೆಂದ್ರೆ ನಿಮ್ಮ ಹೆಸರಲ್ಲಿ, ಯಾಕೆಂದ್ರೆ ನೀವು ಹಾಸ್ಟೆಲ್ ಇದ್ದೀರಾ ಅಂದ್ರೇನೆ ಈ ಹಾಸ್ಟೆಲ್ ನಿರ್ವಹಣೆ ಮಾಡೋದಕ್ಕೆ ಬೆಡ್ಡು ಬೆಡ್ಶೀಟ್
ಸ್ವಲ್ಪ ಈ ಹಾಸ್ಟೆಲ್ ಹುಡುಗರಿಗೆ ಹೇಳ್ರಿ, ನಮ್ ಈ ಹಾಸ್ಟೆಲ್ ಇದೆ ರೀ, ನಾವ್ ಈಚೆಗೆ ಹೋಯ್ತೀವ್ರಿ. ನಿಮಗೆ ಈ ಹಾಸ್ಟೆಲ್ ಹುಡುಗರಿಗೆ ಇಷ್ಟೇ ಹೇಳ್ರಿ ಇಲ್ಲಿ.
ಪುನಪ್ಪ ಎಲ್ರಿಗೂ ಸೇರ್ಸೆ ಕಡೆ ಅದು ಇದೇ ತರ ಇರುತ್ತೆ.
ಎಲ್ರು ಒಂದೇ, ಎಲ್ಲ ಡಿಪಾರ್ಟ್ಮೆಂಟ್ ಒಂದೇ, ಎಲ್ಲ
ಸ್ವಲ್ಪ
ಅದು ಚೆನ್ನಾಗಿದ್ಯಾ?
ಹಾಸ್ಟೆಲ್ ಒಂದೇ.
ಇಲ್ರಿ, ಹೇಳಕ್ ಕೇಳ್ತಿರ್ಲಿಲ್ರಿ ಸರ್.
ಅದಕ್ಕೆ
ಅಲ್ಲಿ ಅಲ್ಲಿ ಹೋಗಮ್ಮ ಅಂತ ಹೇಳಕ್ ಸರ್, ಅಲ್ಲಿ ಹೋಗಿ ನೋಡಮ್ಮ ಅಂತ ಹೇಳಕ್ ಅಂತ.
ಸರ್, ನಾ ಹೇಳಕ್ ಕೇಳ್ತಿರ್ಲಿಲ್ರಿ, ನಾವ್ ಈ ಹಾಸ್ಟೆಲ್ ಪ್ರಾಬ್ಲಮ್ ಹೇಳಿದ್ರೆ ವಾರ್ಡನ್ಗಳು ಇದು ಜಗಳ ಆಡ್ತೀವಿ.
ನಾವು
ಈ ಹುಡುಗರು ಈ ಹಾಸ್ಟೆಲ್.
ಯಾರು ಜಗಳ ಆಡಕ್ ಬರ್ಸಿಲ್ಲ, ಹೇಳ್ತೀವಿ ಕೇಳಿ.
ಎಲ್ಲ ಡಿಪಾರ್ಟ್ಮೆಂಟ್ ಒಂದೇ, ಎಲ್ಲ ಒಂದೇ, ನಾವೆಲ್ಲ.
ಈಗ ಒಂದೇ ಸಮಾಜ ಕಲ್ಯಾಣ ಇಲಾಖೆಯಿಂದ ಇವೆರಡೂ ನಿರ್ವಹಣೆ ಆಗ್ತಾ ಇರೋದು ಅಲ್ವಾ?
ಹಾ ಹಾ ರೀ, ಅದು ಬೇರೆ ಬೇರೆ ವಾರ್ಡನ್ ಇದ್ದಾರ್ರಿ.
ಇಲ್ಲ ಬೇರೆ ಬೇರೆ ಏನಾದ್ರು ಕೊಟ್ಟಿದ್ದು? ವಾರ್ಡನ್ ಬೇರೆ ಇರ್ಲಿ, ನಾನ್ ಮಾತಾಡ್ತಾರ ಇಲ್ಲಿನ ಸುನಿಲ್ ಪವಾರ್, ಇಲ್ಲಿನ ಇರುವಂತ ಅಯೋಗ್ಯ ನಾಲಾಯಕ್ ಸುನಿಲ್ ಪವಾರ್ ಏನ್ ಅಯೋಗ್ಯ ಇದ್ದಾನೆ ವಾರ್ಡನ್ನು, ಅವನ ಯೋಗ್ಯತೆಗೆ ಅವ್ರ ಮನೆ ಮಕ್ಕಳನ್ನು ಇದೇ ರೀತಿಯಾಗಿ ಇಂಥ ವ್ಯವಸ್ಥೆಯಲ್ಲಿ ಇಟ್ಕೊಂಡಿರ್ತಾನ, ಅವನು ಈ ವ್ಯವಸ್ಥೆಯಲ್ಲಿ ಬದುಕ್ತಾನೆ.
ಮತ್ ಹಾ ಹಾ ಇಲ್ಲ, ಹಾ ಸುನಿಲ್ ಪವಾರ್ ಹಿಂಗ ಹೇಳ್ರಿ. ಹಾ ಸುನಿಲ್ ಪವಾರ್. ಮಾರುತಿ.
ಯಾಕೆಂದ್ರೆ ಗೊತ್ತಾಗುತ್ತೆ ವಾರ್ಡನ್ ಇಲ್ಲಿ ಇರ್ಬೇಕು. 2 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸಲಿ ಬರ್ತಾನಂತೆ ಆ ಅಯೋಗ್ಯ ನಾಲಾಯಕ್ ಸುನಿಲ್ ಪವಾರ್ ಅನ್ನುವಂತಹ ವಾರ್ಡನ್ನು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳೇ, ಏನಕ್ಕೆ ಅವ್ರನ್ನ ಇಟ್ಕೊಂಡಿದ್ದೀರಾ? ನಾವು ಈ ಇಲ್ಲಿನ ಯಾದಗಿರಿಯ ಕಮಿಟಿ ಅವ್ರಿಗೆ ಹೇಳ್ತೀನಿ, ಒಂದು ಪತ್ರವನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಬರೆಸ್ತೀವಿ. ಈ ಕೂಡಲೇ ಇಲ್ಲಿ ಇರುವಂತಹ ಅಯೋಗ್ಯ ಸುನಿಲ್ ಪವಾರ್ ಅನ್ನ ಸಸ್ಪೆಂಡ್ ಮಾಡಬೇಕು, ಅಮಾನತ್ ಮಾಡಬೇಕು. ಈ ರೀತಿಯಾಗಿ ಕಸದಲ್ಲಿ ಮಕ್ಕಳು ನಿಂತಿರೋದು ನೋಡ್ಬೇಕು ನೀವು. ಅಲ್ಲಿ ಪಾಚಿ ಕಟ್ಟಿದೆ, ಅದನ್ನ ಯಾವಾಗ ಕ್ಲೀನ್ ಮಾಡಿಸಿದಾನೆ, ಹಿಂದೆಗಡೆ ನೆಟ್ವರ್ಕ್ ಬರ್ಲಿಲ್ಲ, ತೋರಿಸ್ತೀವಿ ಅದನ್ನ ವಿಡಿಯೋ ಕಳಿಸ್ ಹಾಕ್ತೀವಿ ಇಲ್ಲಿ.
ಅಲ್ಲ ಹಿಂದೆ
ಈ ರೀತಿಯಾಗಿ ಯಾದಗಿರಿಯಲ್ಲಿರುವಂತಹ ಹಾಸ್ಟೆಲ್ಲಿನ ಅವ್ಯವಸ್ಥೆ, ಕರ್ಮಕಾಂಡ. ಆ ನೀಚ ಎಲ್ಲ ಹೋಗಿದ್ದಾನಂತೆ, ಬೆಳಗ್ಗೆ ಇದ್ದೆ ಅಂತಾನೆ. ಬೆಳಗ್ಗೆ ಇದ್ದಾನೆ ಅಂದ್ರೆ ಇದು ಗೊತ್ತಾಗಲ್ವಾ? ಇದು ಈ ರೀತಿಯಾಗಿ ಇಟ್ಟಿರ್ತೀನಿ ನಾವು.
ಒಂದು ವೇಳೆ ಬೆಳಗ್ಗೆ ಬಂದಿದ್ರು ಈ ರೀತಿ ಪಾಚಿ ಕಟ್ಕೊಂಡಿರುತ್ತೆ.
ಪಾಪ ಇಲ್ಲಾರೋ ಹುಡುಗರು 4 ಜನ ಇದ್ರು, ನಾವು ಸೀನಿಯರ್ಸ್ ಅಂದ್ರು. ಸೀನಿಯರ್ಸ್ 5 ವರ್ಷದಿಂದ 3 ವರ್ಷದಿಂದ ಇದೇ ಇಲ್ಲ ಹಾಸ್ಟೆಲ್ ಓದ್ತಾ ಇರ್ತಾರೆ. ಅವ್ರಿಗಾದ್ರೂ ಸ್ವಲ್ಪ ಗೊತ್ತಾಗ್ಬಾರ್ದು, ಅವ್ರು ಕೇಳ್ಬೇಕಲ್ವಾ? ಏನ್ ಮಾಡ ನೀವು ಈ ತರ ಮಾಡ್ಸಿದೀರಾ, ವ್ಯವಸ್ಥೆಯನ್ನ ನೀಟಾಗಿ ಇಟ್ಕೋ ಅಂತ ಹೇಳುವಂತಹ ಕೆಲಸವನ್ನ ಈ ವಿದ್ಯಾರ್ಥಿಗಳು ಮಾಡ್ಬೇಕಿತ್ತು. ಆದ್ರೆ ಇಲ್ಲಿ ಬಂದಾಗ ಕೇಳ್ತಾರೆ, ನಾವು ಸೀನಿಯರ್ ಅನ್ನೋ ರೀತಿ ಮಾತಾಡ್ತಾರೆ. ಯಾವ್ದ್ರಪ್ಪ ಸೀನಿಯರ್? ನೀವಿರುವಂತಹ ಜಾಗವನ್ನ ನೀಟಾಗಿ ಇಡ್ಸ್ಕೊಳಕ್ ಆಗದೆ ಇರುವಂತದ್ದು, ಪ್ರಶ್ನೆ ಮಾಡಕ್ ಆಗದೆ ಇರುವಂತ ವಿದ್ಯಾರ್ಥಿಗಳು ನೀವು ಬಂದು ನಮ್ಗೆ ಕೇಳ್ತಾರೆ ನಾನ್ ಸೀನಿಯರ್ ಅಂತ.
ಅದನ್ನೇ ಕಣಪ್ಪ ನಾವು ಕೇಳೋರ್ಗೆ
ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಾ ಇದ್ರೆ ಅಸಹ್ಯ ಹುಟ್ಟುತ್ತಾ ಇದೆ.